ಇನ್ನೊಂದೆಡೆ ಅಶ್ಲೀಲ ಪೆನ್ಡ್ರೈವ್ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಆದರೂ ಪ್ರಜ್ವಲ್ ರೇವಣ್ಣ ಮಾತ್ರ ಈವರೆಗೆ ಪತ್ತೆಯಾಗಿಲ್ಲ. ವಿದೇಶದ ಅಜ್ಞಾತ ಸ್ಥಳದಲ್ಲಿ ಇರುವಂತಹ ಆರೋಪಿತ ಸಂಸದನನ್ನ ಬಂಧಿಸಿ ಕರೆತರೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಮಾಸ್ಟರ್ ಪ್ಲಾನ್ ಅನ್ನು ರೂಪಿಸ್ತಾ ಇದ್ದಾರೆ. ಇಷ್ಟಕ್ಕೂ ತನಿಖಾಧಿಕಾರಿಗಳು ಮಾಡಿರುವ ಆ ತಂತ್ರವಾದರೂ ಏನು, ಡೀಟೇಲ್ಸ್ ಇದೆ ನೋಡಿ.
ತೀವ್ರಗೊಂಡ ಅಶ್ಲೀಲ ಪ್ರಕರಣದ ತನಿಖೆ, ಎಲ್ಲಿದ್ದಾನೆ ಪ್ರಜ್ವಲ್? ಇಪ್ಪತ್ತೊಂದು ದಿನವಾದ್ರೂ ಆರೋಪಿ ಸುಳಿವೇ ಇಲ್ಲ, ಏನಾಗುತ್ತೆ ಕೇಸ್? ಹಾಸನದಲ್ಲಿ ರಿಲೀಸ್ ಆದ ಅಶ್ಲೀಲ ವಿಡಿಯೋ ಕೇಸ್ಗೆ ಸಂಬಂಧಿಸಿದಂತೆ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಸುದ್ದಿಯಾಗಿದೆ. ಆದ್ರೆ ಅದರಲ್ಲಿ ಇದ್ದಾರೆ ಎನ್ನಲಾಗ್ತಿರೋ ಪ್ರಜ್ವಲ್ ರೇವಣ್ಣ ಮಾತ್ರ ಅಜ್ಞಾತವಾಸಿಯಾಗಿದ್ದಾರೆ. ಲೋಕಸಭಾ ಚುನಾವಣೆಗೆ ಮತದಾನ ಮಾಡಿ ವಿಮಾನ ಹತ್ತಿದ್ದ ಪ್ರಜ್ವಲ್ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋ ಒಂದೇ ಒಂದು ಸುಳಿವು ಕೂಡ ಇನ್ನೂ ಸಿಕ್ಕಿಲ್ಲ. ಇದರ ನಡುವೆ ರಾಜ್ಯದಲ್ಲಿ ಎಸ್ಐಟಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಮುಂದುವರಿಸಿದ್ದಾರೆ. ತಲೆಮರೆಸಿಕೊಂಡಿರೋ ಪ್ರಜ್ವಲ್ಗಾಗಿ ಪೊಲೀಸರು ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಿದ್ದಾರೆ. ಅಲ್ಲದೆ ನೋಟಿಸ್ ಮೇಲೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಆದ್ರೂ ರಾಜ್ಯದ ಕಡೆ ಆರೋಪಿ ಮುಖ ಮಾಡ್ತಿಲ್ಲ. ಇದೆಲ್ಲದರ ನಡುವೆ ಆರೋಪಿ ಪ್ರಜ್ವಲ್ನ ಕರೆಸಲು ಪರ ವಕೀಲರ ತಂಡ ಕೂಡ ಕಸರತ್ತು ನಡೆಸ್ತಿದೆ. ಈಗಾಗಲೇ ಪ್ರಜ್ವಲ್ ವಿಚಾರಣೆಗೆ ಹಾಜರಾಗದೆ ಕಾನೂನು ಉಲ್ಲಂಘನೆ ಮಾಡ್ತಿದ್ದಾರೆ. ಹೀಗೆ ವಿಚಾರಣೆ ಹಾಜರಾಗದಿದ್ರೆ ಮುಂದೆ ತೊಂದರೆಯಾಗುತ್ತೆ. ಅವರೇನಾದ್ರೂ ಬಂದ್ರೆ ಅವರ ಹೇಳಿಕೆ ಪಡೆದು ಮುಂದಿನ ಕಾನೂನು ಹೋರಾಟ ಮಾಡಬಹುದು. ಆದ್ರಿಂದ ಸಂಪರ್ಕದಲ್ಲಿದ್ರೆ ಕರೆಯಿಸಿ ಎಂದು ಪ್ರಜ್ವಲ್ ಆಪ್ತರು ಹಾಗೂ ಕುಟುಂಬಸ್ಥರಿಗೆ ವಕೀಲರು ಸಲಹೆಯನ್ನ ನೀಡಿದ್ದಾರೆ. ಇನ್ನು ಪ್ರಜ್ವಲ್ಗೆ ಕಾನೂನು ಕುಣಿಕೆಯನ್ನ ರೆಡಿ ಮಾಡಿಕೊಂಡು ಪೊಲೀಸರು ಕಾಯ್ತಿದ್ದಾರೆ. ಆದ್ರಿಂದ ಎಸ್ಐಟಿ ಅಧಿಕಾರಿಗಳು ಎರಡು ಅಸ್ತ್ರಗಳನ್ನ ಬಳಸಲು ಮುಂದಾಗಿದ್ದಾರೆ. ವಾರೆಂಟ್ ಪಡೆದು ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡುವುದು, ಇಲ್ಲವಾದ್ರೆ ಕೋರ್ಟ್ ಮೂಲಕ ಪಾಸ್ಪೋರ್ಟ್ ರದ್ದತಿಗೆ ಎಸ್ಐಟಿ ಚಿಂತನೆ ನಡೆಸಿದೆ. ಇನ್ನು ಎರಡು ಅಸ್ತ್ರಗಳನ್ನ ವಿವರವಾಗಿ ನೋಡೋದಾದ್ರೆ, ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ರೇವಣ್ಣ ವಿರುದ್ಧ ತನಿಖೆ ಪೂರ್ಣಗೊಳಿಸುವುದು, ಎಚ್ ಡಿ ರೇವಣ್ಣ ವಿರುದ್ಧ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸುವುದು, ಅದರಲ್ಲಿ ಪ್ರಜ್ವಲ್ ನಾಪತ್ತೆಯಾಗಿರುವ ಆರೋಪಿ ಎಂದು ಉಲ್ಲೇಖಿಸುವುದು, ಈ ಆಧಾರದ ಮೇಲೆ ನ್ಯಾಯಾಲಯದಲ್ಲಿ ಬಂಧನ ವಾರೆಂಟ್ ಪಡೆಯುವುದು, ಈ ಮೂಲಕ ಪ್ರಜ್ವಲ್ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡುವುದು.
ಲೈಂಗಿಕ ದೌರ್ಜನ್ಯ ಆರೋಪ ಹೊತ್ತು ವಿದೇಶಕ್ಕೆ ಪರಾರಿ ಎಂದ ಕೋರ್ಟ್ಗೆ ಮನವಿ. ಕೋರ್ಟ್ಗೆ ಮನವಿ ಸಲ್ಲಿಸಿ ಪಾಸ್ಪೋರ್ಟ್ ರದ್ದು ಮಾಡಲು ಕೋರುವುದು. ಪಾಸ್ಪೋರ್ಟ್ ರದ್ದಾದ್ರೆ ತಾವಾಗಿಯೇ ಸ್ವದೇಶಕ್ಕೆ ಪ್ರಜ್ವಲ್ ಮರಳಬಹುದು, ಇಲ್ಲದಿದ್ರೆ ವಿದೇಶದಲ್ಲಿ ನೆಲೆಸಲು ಅನ್ಯ ಮಾರ್ಗ ಹುಡುಕಬೇಕಾಗಬಹುದು. ಇನ್ನು ಇಂದು ವಿಧಾನಸೌಧಕ್ಕೆ ಬಂದಿದ್ದ ಮಾಜಿ ಸಚಿವ ರೇವಣ್ಣಗೆ ಪ್ರಜ್ವಲ್ ಬಗ್ಗೆ ಕೇಳಿದ್ರೆ ನೋ ಕಮೆಂಟ್ಸ್ ಅಂತ ಹೇಳಿ ನುಣುಚಿಕೊಂಡಿದ್ದಾರೆ.
ದಯಮಾಡಿ ಕೈ ಮುಗಿತೀನಿ, ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ. ನಾನು ಕೋರ್ಟಲ್ಲಿ ಇರುವಾಗ ನಾನೇನು ಮಾತಾಡಲ್ಲ. ದಯಮಾಡಿ ಕೈ ಮುಗಿತೀನಿ, ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ. ನಾನು ಕೋರ್ಟಲ್ಲಿ ಇರುವಾಗ ನಾನೇನು ಮಾತಾಡಲ್ಲ.
ಪ್ರಜ್ವಲ್ ರೇವಣ್ಣನನ್ನ ರಾಜ್ಯಕ್ಕೆ ಕರೆತರುತ್ತೇವೆ, ಕೇಂದ್ರ ಸಹಕಾರ ಕೊಡ್ತಿಲ್ಲ ಎಂದು ಕಾಂಗ್ರೆಸ್. ಇನ್ನು ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರೋ ಸಚಿವರು, ಎಲ್ಲಾ ಪ್ರೊಸೀಜರ್ ನಡೆದಿದೆ, ಅವರನ್ನ ಕರೆದುಕೊಂಡು ಬರ್ತೇವೆ, ಬಿಜೆಪಿಯವರು ಸುಮ್ಮನೆ ಆರೋಪ ಮಾಡ್ತಿದ್ದಾರೆ ಎಂದು ಪರಮೇಶ್ವರ್ ಹೇಳಿದ್ರು. ಅಲ್ಲದೆ ಶಿವರಾಜ್ ತಂಗಡಗಿ ಮಾತನಾಡಿ, ಪ್ರಜ್ವಲ್ನನ್ನ ವಿದೇಶದಿಂದ ಕರೆತರಬೇಕಾಗಿದ್ದು ಕೇಂದ್ರ ಸರ್ಕಾರ, ಜೆಡಿಎಸ್ ಅವರ ಮಿತ್ರ ಪಕ್ಷ, ಆದ್ದರಿಂದ ಹೆಚ್ಚಾಗಿ ಸಹಕಾರ ನೀಡ್ತಿಲ್ಲ ಎಂದು ಆರೋಪಿಸಿದ್ರು.
ರೀ, ಅವರೆಲ್ಲ ಹೇಳಲೇಬೇಕು. ಅವರು ಬಿ ಜೆ ಪಿಯವರು ಹೇಳ್ತಾರೆ, ಜನತಾ ದಳದವರು ಹೇಳ್ತಾರೆ. ಆದರೆ ನಮಗೊಂದು ಜವಾಬ್ದಾರಿ ಇದೆಯಲ್ವಾ? ನಮಗೊಂದು ಜವಾಬ್ದಾರಿ ಇದೆ, ಕಾನೂನಿನ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇದೆ. ಇಂಥ ಪ್ರಕರಣವನ್ನು ಯಾರು ಲೈಟಾಗಿ ತಗೊಳ್ತಾರೆ ಅಂತಲ್ಲ, ಅವರೆಲ್ಲ ಹೇಳ್ತಾರೆ, ಅವ್ರು ಅದೇ ಹೇಳಬೇಕು ಅವರು.
ವಿದೇಶದೊಳಗೆ ಇರೋದ್ರಿಂದ ಇದಕ್ಕೆಲ್ಲ ಕೇಂದ್ರ ಸರ್ಕಾರದ ಸಹಕಾರ ಭಾಳ ಮುಖ್ಯ ನಮಗೆ. ಕೇಂದ್ರ ಸರ್ಕಾರದವರು ಅದಕ್ಕೆ ಸಹಕಾರವನ್ನು, ಇಲ್ಲ, ನನಗೇನು ಅನ್ಸುತ್ತೆ, ಇಷ್ಟು ಜಿಲ್ಲಾ ಇದನ್ನೆಲ್ಲ ನೋಡಿದರೆ ಅವ್ರು ಹಿಡ್ಕೊಂಬರೋದು ನೋಡಿದ್ರೆ ಸಹಕಾರ ಕೊಡ್ತಾ ಇಲ್ಲ. ಯಾಕಂದರೆ ಅವ್ರ ಮಿತ್ರ ಪಕ್ಷ ಇರೋದ್ರಿಂದ ಅವ್ರು ಕೊಡಕತ್ತಿಲ್ಲ. ಅವ್ರು ಸೇಫ್ ಮಾಡೋಂಥ ಕೆಲಸ ಕೇಂದ್ರ ಸರ್ಕಾರದವ್ರು ಮಾಡ್ತಾರೆ. ಆದ್ರೂ ಕೇಂದ್ರ ಸರ್ಕಾರದವರು ಸಾಧ್ಯ ಇದ್ದಷ್ಟು ಕರ್ನಾಟಕ ರಾಜ್ಯದ ಮೇಲೆ ಹಾಕಿದ್ರೆ, ಯಾಕಂದ್ರೆ ನಮ್ಮ ರಾಜ್ಯದಾಗಿದ್ದರೆ ಎಲ್ಲಿದ್ದರೂ ಹಿಡ್ಕೊಂಬಂದು ಕುಂದಿರ್ಸ್ತಿದ್ವಿ, ಯಾವ್ದು ಬಿಡ್ತಿದ್ದಿಲ್ಲ.
ಒಟ್ನಲ್ಲಿ ಪ್ರಜ್ವಲ್ ರೇವಣ್ಣನ ಅಶ್ಲೀಲ ಪ್ರಕರಣದ ತನಿಖೆ ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದ್ದು, ಎಸ್ಐಟಿ ಅಧಿಕಾರಿಗಳ ಮುಂದೆ ಯಾವ ದಾಳ ಉರುಳಿಸಲಿದ್ದಾರೆ ಅನ್ನೋದು. Bureau report, T V five Kannada.